ಇವತ್ತೊಂದು ಪತ್ರಿಕಾ ಮಾಧ್ಯಮದ ಅನಿವಾರ್ಯತೆ ಏನು ಅಂತಂದರೆ, ಈ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೋಲಾರ ಮೀಸಲು ಕ್ಷೇತ್ರದಲ್ಲಿ 1952ರಿಂದ ಇಲ್ಲಿವರೆಗೂ ಕೂಡ ಈ ಮೀಸಲು SC ಮೀಸಲು ಕ್ಷೇತ್ರದಲ್ಲಿ ಬೋವಿ ಜನಾಂಗದವರು ಮತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಪರಿಶಿಷ್ಟ ಪಂಗಡದ ಆ ಒಂದು ವರ್ಗಕ್ಕೂ ಕೂಡ MP ಟಿಕೆಟ್ಗಳನ್ನು ಕೊಟ್ಟು ಗೆಲ್ಲಿಸಿದಂಥದ್ದು, ಸೋಲು ಗೆಲುವು ಸಾಮಾನ್ಯವಾಗಿ ಬಂದದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಲಗೈ ಸಮುದಾಯಕ್ಕೆ ಯಾವುದೇ ರೀತಿಯಾದಂಥ ನಾವು ಅಭ್ಯರ್ಥಿಯನ್ನು ಕೊಡಲಿಕ್ಕೆ ಆಗಲಿಲ್ಲ ಕಾಂಗ್ರೆಸ್ ಪಕ್ಷದಿಂದ. ಅದಕ್ಕೆ ಆ ಕಾಂಗ್ರೆಸ್ ಪಕ್ಷ ಇವತ್ತೊಂದು ಸುವರ್ಣ ಅವಕಾಶ ಇದೆ. ಈ ಒಂದು ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಎಲ್ಲ SC ಸಮುದಾಯ ಎಲ್ಲ ಇರಬಹುದು, ಎಲ್ಲ ಜಾಸ್ತಿ ಇದೆ. ಆದ್ರೂ ಬಲಗೈ ಸಮುದಾಯ ನಮ್ಮ ಸಾರ್ ಹೇಳ್ದಂಗೆ 3,90,000 ಹತ್ತಿರ 4 ಲಕ್ಷ ಮತದಾರರಿರುವಂತಹ ನಮ್ಮದೊಂದು ಬಲಗೈ ಜನಾಂಗಕ್ಕೆ ಒಂದು ಅವಕಾಶ ಕೊಡಬೇಕು ಅಂತೇಳಿ ಮಾನ್ಯ ಖರ್ಗೆ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೇವೆ. ಇಲ್ಲಿ DK ಸಾಹೇಬರು, ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಒಂದು ಮನವರಿಕೆ ಮಾಡ್ಕೋಬೇಕು. ದಯಮಾಡಿ ಈ ಒಂದು ಕೋಲಾರ ಜಿಲ್ಲೆ ಬಲಗೈ ಸಮುದಾಯದ ಪರವಾಗಿ ನಾವೇನು ಇವತ್ತು ನಿಮಗೊಂದು ವಿಚಾರವನ್ನು ಮಂಡಿಸ್ತಿದ್ದೀವಿ ಅಂತಂದರೆ, 52ರಿಂದ ಇಲ್ಲಿವರೆಗೂ ಬಲಗೈ ಸಮುದಾಯಕ್ಕೆ ಟಿಕೆಟನ್ನು ಕೊಟ್ಟಿಲ್ಲ. ದಯಮಾಡಿ ಈ ಬಾರಿ ನೀವು ಕೊಡಲೇಬೇಕಾಗ್ತದೆ. ಆಮೇಲೆ ಮೊನ್ನೆ KH Muniyappa ಸಾಹೇಬ್ರ ಬಗ್ಗೆ ನಮ್ಮ ಸ್ನೇಹಿತರು ಮಾತಾಡ್ತಾ ಹೇಳ್ತಿದ್ರು, ಸತತವಾಗಿ ಸಾಹೇಬ್ರೆ ನೀವು 7 ಬಾರಿ ನೀವು MP ಆಗಿದ್ದೀರಿ, ಕೇಂದ್ರ ಮಂತ್ರಿಗಳಾಗಿದ್ದೀರಿ, ದಯಮಾಡಿ ಅವಕಾಶವನ್ನು ಕೊಡಿ. ಕುಟುಂಬ ರಾಜಕಾರಣಕ್ಕೆ ಒಳಗಾದರೆ ಇಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಸತ್ತೋಗ್ತದೆ. ಮತ್ತೆ ಈ ಒಳ ಮೀಸಲಾತಿಗಳ ಒಳಗಡೆ ಜಗಳಗಳು ಬೇಡ. ದಯಮಾಡಿ ನಿಮಗೆ ಅವಕಾಶ ಸಿಕ್ಕಿದೆ, 7 ಬಾರಿ ಅವಕಾಶ ಸಿಕ್ಕಿದೆ. ಮತ್ತೆ ನೀವು ಈಗ ನೀವು ಮತ್ತೆ MLA ಆಗಿದ್ದೀರಿ, ಮತ್ತೆ ಮಿನಿಸ್ಟರ್ ಕೂಡ ಆಗಿದ್ದೀರಿ. ಮತ್ತೆ ನೀವು ಯಾವುದೋ ಒಂದು ಕುಟುಂಬ ವಾತ್ಸಲ್ಯಕ್ಕೆ ಒಳಗಾಗಿ ನಿಮ್ಮ ಪುತ್ರಿಯವರು ಕೂಡ ಪಕ್ಕದಲ್ಲೇ MLA ಆಗಿರೋದನ್ನು ನೋಡಿದ್ದೀವಿ. ಮುಂದೆ ಅವರು ಕೂಡ ಸಚಿವರಾಗ್ತಾರೆ. ನಾವೆಲ್ಲರೂ ಕೂಡ ಅವ್ರಿಗೂ ಕೂಡ ನಾವು ಒಂದಷ್ಟು ನಾವು ಎಲ್ಲರೂ ಸಪೋರ್ಟ್ ಇದ್ದೀವಿ. ಯಾವುದೇ ರೀತಿಯಾದಂಥ ಗೊಂದಲಗಳು ಬೇಡ. ದಯಮಾಡಿ ಈ ಬಾರಿಗೆ ನೀವೆಲ್ಲರೂ ಏನೇನು ಮೇಲೆ ಪದಾಧಿಕಾರಿ ಖರ್ಗೆ ಸಾಹೇಬ್ರಿಂದ DK ಸಾಹೇಬ್ರವರೆಗೂ ಇದ್ದೀರಿ, ಸಿದ್ದರಾಮಯ್ಯ ಸಾಹೇಬ್ರಿಂದ ಎಲ್ಲರೂ ಏನೇನು ಕೂಡಿದ್ದೀರಿ, ನೀವೆಲ್ಲರೂ ಕೂಡ ಇವತ್ತಿನ ಕೋಲಾರದ MLAಗಳು ಏನು ಒಮ್ಮತದಿಂದ ಅಭ್ಯರ್ಥಿಯನ್ನು ಕೇಳ್ತಿದ್ದಾರೋ ಆ ಅಭ್ಯರ್ಥಿಗೆ ದಯಮಾಡಿ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು. ನೀವು ಕುಟುಂಬ ರಾಜಕಾರಣಕ್ಕೆ ಏನಾದರೂ ಮಣೆ ಹಾಕಿದ್ದಾದರೆ ಮುಂದೆ ಇಲ್ಲಿ ಕೋಲಾರದಲ್ಲಿ ಇವತ್ತು ಶಾಸಕರು ರಾಜೀನಾಮೆ ಕೊಡ್ತೀನಿ ಅಂತ ಹೋಗ್ತಿರೋದನ್ನು ಮಾತ್ರ ನೀವು ನೋಡ್ತಿದ್ದೀರಿ. ಮುಂದೆ ಸಾಮಾನ್ಯ ಕಾರ್ಯಕರ್ತರು ಕೂಡ ರಾಜೀನಾಮೆ ಕೊಟ್ಟರು ಕೂಡ ಅದೇನು ಆಶ್ಚರ್ಯ ಆಗಿರೋದಿಲ್ಲ. ಯಾಕೆ ಅಂತಂದರೆ ಪಕ್ಷದ ಒಳಗಡೆ ನಿಮಗೆ ಎಷ್ಟು ಪ್ರತಿಷ್ಠೆ ಇದೆಯೋ ಕಾರ್ಯಕರ್ತರಾಗಿ ನಮಗೂ ಅಷ್ಟೇ ಪ್ರತಿಷ್ಠೆ ಇದೆ. ದಯಮಾಡಿ ಕೋಲಾರದಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕಾಗಿದೆ, ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರನ್ನು ತರಬೇಕಾಗಿದೆ, ಕೇಂದ್ರದಲ್ಲಿ ನಮ್ಮ ಮತ್ತೆ ಖರ್ಗೆ ಸಾಹೇಬರು ಅಲ್ಲಿ ರಾರಾಜಿಸಬೇಕಾಗಿದೆ ಅಂತಂದರೆ ಈ ಒಂದು ಕ್ಷೇತ್ರದಲ್ಲಿ, ಮೀಸಲು ಕ್ಷೇತ್ರದಲ್ಲಿ ಬಲಗೈ ಸಮುದಾಯಕ್ಕೆ ಟಿಕೆಟನ್ನು ಕೊಡಬೇಕಾಗುತ್ತೆ. ಅವರೆಲ್ಲರನ್ನ ಗೆಲ್ಲಿಸಿಕೊಳ್ಳುವಂಥ ಜವಾಬ್ದಾರಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಇದೆ. ದಯಮಾಡಿ ಮತ್ತೆ ಮನವರಿಕೆ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ, ಅತಿ ಹೆಚ್ಚು ಮತದಾರರಿರುವಂತಹ ಈ ಒಂದು ಸಮುದಾಯಕ್ಕೆ ಶೋಷಿತರ ಆಗಿರೋದು ಒಂದು ಕಡೆ ಆದರೆ, ಈ ರಾಜಕೀಯ ಶೋಷಣೆ ಇನ್ನೊಂದು ಕಡೆಗೆ ಆಗಿರುವಂಥದ್ದು. ದಯಮಾಡಿ ಬಲಗೈ ಸಮುದಾಯಕ್ಕೆ ಒಂದಷ್ಟು ಅವಕಾಶವನ್ನು ಮಾಡಿಕೊಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಒಳಜಾತಿಗಳ ಜಗಳ ಅಂತ ಯಾರೂ ಬಿಂಬಿಸೋದು ಬೇಡ, ಎಡಗೈ ಬಲಗೈ ಅಂತ ಬಿಂಬಿಸೋದು ಬೇಡ. ನಾವು ಎಡಗೈ ಜನಾಂಗದ ಕೆ.ಎಚ್. ಮುನಿಯಪ್ಪ ಸಾಹೇಬ್ರನ್ನ ನಾವು ಸತತ 7 ಬಾರಿ ಗೆಲ್ಲಿಸಿಕೊಟ್ಟಿದ್ದೀವಿ. ನಾವು ಕೂಡ ಅದರಲ್ಲಿ ನಾವು ಕೂಡ ಅವಿರತವಾಗಿ ಶ್ರಮಿಸಿದ್ದೀವಿ. ಈ ಬಾರಿಗೆ ದಯಮಾಡಿ ಬಲಗೈ ಸಮುದಾಯದವರಿಗೆ ನೀವು ಅವಕಾಶ ಮಾಡಿಕೊಡ್ಬೇಕಂತ ನನ್ನೆಲ್ಲ ವರಿಷ್ಠರಲ್ಲೂ ಕೂಡ ನಾನು ಮನವಿ ಮಾಡಿಕೊಳ್ತಾ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಲಗೈ ಜನಾಂಗದವರು ಇರೋದ್ರಿಂದ 1952ರಿಂದ ಇಲ್ಲಿ ತನಕನೂ ಬಲಗೈ ಜನಾಂಗಕ್ಕೆ ಯಾವುದೇ ರೀತಿ ಅವಕಾಶಗಳು ಸಿಕ್ಕಿಲ್ಲ. ಇಲ್ಲಿ ಈ ಸಮುದಾಯ ಮೊದಲಿನಿಂದಲೂ ಅಷ್ಟೇ ಕಾಂಗ್ರೆಸ್ ಪಕ್ಷದ ಬೆಂಬಲಿಸ್ತಾನೆ ಬಂದಿದೆ. ಸುಮಾರು ಸಲ ಇಲ್ಲಿ ತನಕ ಎಷ್ಟು ಜನ MP candidates ಆಗಿದ್ದಾರೋ ಎಲ್ಲರಿಗೂ ಸಪೋರ್ಟ್ ಮಾಡ್ಕೊತ ಬಂದು ಈ ಸಲ ನಮ್ಮಲ್ಲೇ ಸುಮಾರು ಜನ ಆಕಾಂಕ್ಷಿಗಳಿದ್ದು ಎಲ್ಲರೂ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಇದ್ದಾರೆ. ಹಾಗಾಗಿ ಕೊಡಲೇಬೇಕು ಅಂತ ಇಡೀ ಜಿಲ್ಲೆಯ ಶಾಸಕರು ಎಲ್ಲರದ್ದು ಒಂದೇ ಒಂದೇ ಒತ್ತಾಯ ಆಗಿದೆ. ಇದನ್ನು ಹೈಕಮಾಂಡ್ ಗಮನದಲ್ಲಿಟ್ಕೊಂಡು ಯಾವುದೇ ಕಾರಣಕ್ಕೂ ಈ ಬಾರಿ ಬಲಗೈ ಸಮಾಜಕ್ಕೆ ಅನ್ಯಾಯ ಆಗದ ರೀತಿ ನಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಒತ್ತಾಯ ಮಾಡ್ತೀವಿ.
ನನ್ನ ಹೆಸರು ಆರ್.ಜಿ. ನರಸಿಂಹಯ್ಯ ಅಂತ ಹೇಳ್ಬಿಟ್ಟು, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು, ಗೋವನಪಲ್ಲಿ ಮೀಸಲು ಕ್ಷೇತ್ರ. ಈಗ ನಮ್ಮ ಅಭಿಪ್ರಾಯ ಏನಂದರೆ, ಈಗ ಲೋಕಸಭೆ ಚುನಾವಣೆ ಘೋಷಣೆ ಆದ ಹಿನ್ನೆಲೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ, ಕೋಲಾರ ಮೀಸಲು ಕ್ಷೇತ್ರದಲ್ಲಿ ಬಲಗೈ ಸಮುದಾಯದವರು 3,90,000 ವೋಟರ್ಗಳಿದ್ದಾರೆ. ಅದಕ್ಕೆ ನಮ್ಮ ಬಲಗೈ ಸಮುದಾಯಕ್ಕೆ ಟಿಕೆಟನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒತ್ತಾಯ. ದಯವಿಟ್ಟು ನಮ್ಮ ಬಲಗೈ ಸಮುದಾಯಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೈಕಮಾಂಡಲ್ಲಿ ಮನವಿ ಮಾಡ್ತೇನೆ.
ಲಕ್ಷ್ಮೀಪುರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಕೊಣಸಂದ್ರ ಶ್ರೀನಿವಾಸ್ ಅಂತ. 1991ರಿಂದ ಏನು ಈ ಒಂದು ಜಿಲ್ಲೆಯ ಮಟ್ಟದಲ್ಲಿ ಕೆ.ಎಚ್. ಮುನಿಯಪ್ಪ ಅವರು ಹೊಸದಾಗಿ ರಾಜಕಾರಣ ಬಂದ ಒಂದು ದಿನಗಳವು 1991ರಲ್ಲಿ. ಅವತ್ತು ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆಯಾದರು. ಆಯ್ಕೆ ಮಾಡಿದ್ದು AICC ಒಂದು ಇದರಿಂದ. ಅಂದಿನ ದಿನಗಳು ಕೂಡ ನಾವು ಕೆ.ಎಚ್. ಮುನಿಯಪ್ಪನ ಜೊತೆ ನಾವೆಲ್ಲ ಕೆಲಸ ಮಾಡಿದ್ದೀವಿ. 7 ಬಾರಿ ಅವ್ರನ್ನ ಈ ಒಂದು ಜಿಲ್ಲಾ ಮಟ್ಟದಿಂದ ನಾವು ಆಯ್ಕೆ ಮಾಡಿ ಕಳಿಸಿದ್ದೀವಿ, ಏನು ರಾಷ್ಟ್ರೀಯ ಮಟ್ಟಕ್ಕೆ. ಇವಾಗ ನಾವು ಮನವರಿಕೆ ಮಾಡ್ಕೊಳ್ಳೋದು ಅಂದರೆ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಏನು ಕರ್ನಾಟಕದ KPCC ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರ ಮನವಿ ಮಾಡ್ತಾ ಇದ್ದೀವಿ. ಏನು ಈ ಕೋಲಾರ ಜಿಲ್ಲೆಯಿಂದ ಬಲಗೈ ಜನಾಂಗದಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. ನಾವು ಸುಮಾರು 7 ಬಾರಿ 1991ರಿಂದ ಅವರು ನಾವು ಸತತವಾಗಿ 7 ಬಾರಿ ಆಯ್ಕೆ ಮಾಡಿ ಕಳಿಸಿದ್ದೀವಿ, ಎಲ್ಲ ಜನಾಂಗದವರು ಸೇರಿ ಇಲ್ಲಿ. ಆದರೆ ಆ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಒಳ ಮೀಸಲಾತಿ ಬೇಕು ಅಂತ ಅಲ್ಲಿ ಒಡಂಬಡಿಕೆ ಎರಡು ಜಾತಿಗಳ ಮಧ್ಯೆ ಹೊಡೆದಾಟ ಮಾಡಿದವರೇ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪಾಜಿ ಅವರು. ಆದರೆ ಈ ಒಂದು ಜಿಲ್ಲೆಯಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಏನು ಎಡಗೈ ಮತ್ತು ಬಲಗೈ ಅಂತ ಎಂದೂ ಸೃಷ್ಟಿ ಆಗಲಿಲ್ಲ. ತಾರತಮ್ಯ ಇಲ್ಲದೆ ನಾವೆಲ್ಲ ಅಂತಮರಾಗಿ ಬದುಕಿದ್ದೀವಿ. ಏನು ಬಲಬಾಜಿಗರು ಜೊತೆಗೆ ಎಲ್ಲ ಎಸ್ಸಿಗಳು ಸೇರಿ ನಾವೆಲ್ಲ ಅಂತಮರಾಗಿ ಬದುಕಿದ್ದೀವಿ. ಏನು ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ಸಂಘಟನೆಯವರು ಒಂದೇ ಏನು ಒಮ್ಮತದ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಾವು 7 ಬಾರಿ ಏನು ಈ ಜಿಲ್ಲೆಯವರು ಎಲ್ಲ ಜಾತಿಯವರು ಸೇರಿಕೊಂಡು, ಅದರಲ್ಲಿ ಎಸ್ಪೆಷಲಿ ಎಸ್ ಸಿಗಳಲ್ಲಿ ಏನು ಜಾಸ್ತಿ ಆತ ಜನಸಂಖ್ಯೆ ಇದ್ದಂಥ ಏನು ಮತಗಳು 3,80,000 ಮತ ನಮ್ಮಲ್ಲಿದೆ. ಏನು ಬರೀ ಏನು ಬಲಗೈ ಜನಾಂಗದವರು. ನಾವು ಯಾವತ್ತೂ ಅವ್ರಿಗೆ ನಾವು ದ್ರೋಹ ಬಗ್ದಿಲ್ಲ, ನಾವು ಓಟ್ ಮಾಡ್ತಿರೋ ದಿನ ಎಂದೂ ಇಲ್ಲ. ಆದ್ದರಿಂದ ನಾವು ಅವರಿಗೆ ಏನು 7 ಬಾರಿ ನಾವು ಮತ ಕೊಟ್ಟು ಅವರ ಸಂಸತ್ ಸದಸ್ಯರಾಗಿ ಮಾಡಿದ್ದಕ್ಕೆ ಇವತ್ತು ಈ ಏನು ಜಿಲ್ಲೆಯಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಒಳ ಮೀಸಲಾತಿ ಕೇಳೋಕ್ಕೆ ಅವರು ಅರ್ಹರಾದರು. ಅಂಥ ಅರ್ಹ ನಾಯಕರನ್ನ, ಅಂಥ ಏನು ಒಳ ಮೀಸಲಾತಿ ಏನು ದಲಿತರಲ್ಲಿ ಏನು ಜಗಳ ಕಾಯಿಸ್ಕೊಳ್ಳುವಂಥ ಒಂದು ನಾಯಕರನ್ನ ಈ ಜಿಲ್ಲೆಯಲ್ಲಿ ಮತ್ತೆ ರಾಷ್ಟ್ರೀಯ ಮಟ್ಟದ ಏನು ಗೊತ್ತಾ AICC ಅಧ್ಯಕ್ಷ ಆಗ್ಬೋದು, ಏನು ಈ ಏನು KPCC ಅಧ್ಯಕ್ಷ ಆಗ್ಬೋದು, ಇಡೀ ಏನು ಈ ಜಿಲ್ಲಾ ಮಟ್ಟದ ಕಾಂಗ್ರೆಸ್ ನಾಯಕರಿದ್ದಾರೆ ಇವತ್ತು ಅವರೆಲ್ಲ ಸೇರಿ ಅವರ ಕುಟುಂಬ ಹೊರತುಪಡಿಸಿ ಬೇರೆಯವ್ರು ಬೇಕಾದ್ರೆ ಏನು ಅಭ್ಯರ್ಥಿನ ಮಾಡಿದ್ರೆ ನಾವೆಲ್ಲ ಎಸ್ ಸಿಗಳು ಸೇರಿ ಏನು ಗೊತ್ತಾ ನಾವು ಬೇಕಾದ್ರೆ ಪಕ್ಷ ಗೆಲ್ಲಿಸ್ತೀವಿ. ಅರ್ಥ ಏನು ಇದರಲ್ಲಿ NDA ಮೈತ್ರಿ ಏನಿದೆಯೋ NDA ಮೈತ್ರಿಯಕ್ಕೆ ಯಾರು ಈ ಒಂದು ಏನು ಜಿಲ್ಲಾ ಮಟ್ಟದಲ್ಲಿ ವೋಟ್ ಮಾಡೋಕ್ಕೆ ಯಾರು ರೆಡಿ ಇರಲ್ಲ. ಅವರು ಕೋಮುವಾದ ಪಕ್ಷಗಳು ನಮಗೆಲ್ಲ ಗೊತ್ತಾಗಿದೆ. ಆದರೆ ಈ ಒಂದು ಜಿಲ್ಲೆಯಲ್ಲಿ ಈ ಪಕ್ಷ ಗೆಲ್ಲಬೇಕಾದ್ರೆ, ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾದ್ರೆ KH Muniyappa ಅವ್ರನ್ನ ಒಂದು ಕುಟುಂಬ ಏನಿದೆಯೋ ಹೊರತುಪಡಿಸಬೇಕಾದ್ರೆ ಬೇರೆ ಯಾರನ್ನ ಆಯ್ಕೆ ಮಾಡಲಿ. ಅದು ಯಾವುದೇ ಜನಾಂಗ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ನಾವು ಗೆಲ್ಲಿಸ್ಕೊಡ್ತೀವಿ ಅಂತ ನಮ್ಮದೊಂದು ಬಲಗೈ ಜನಾಂಗದಿಂದ ನಮ್ಮದು ನಾವೇ ಕೊಡ್ತಾ ಇದ್ದೀವಿ ರಾಷ್ಟ್ರೀಯ ಮಟ್ಟಕ್ಕೆ ಮತ್ತು ರಾಜ್ಯ ಮಟ್ಟಕ್ಕೆ.